ಹಾಯ್ ಹಲೋ ವೀಕ್ಷಕರೇ, ನಮಸ್ತೆ. ಮೃತರಾಗಿರೋ ನಿಮ್ಮ ಪ್ರೀತಿ ಪಾತ್ರರು ಯಾರಾದರೂ ಮತ್ತೆ ಜೀವ ತಳೆದ್ರೆ ನಿಮಗೆ ಹೇಗನ್ಸುತ್ತೆ? ಅಂದರೆ ಸಿಯಾನ್ಸ್ಗಳ ಮೂಲಕ, ಮಾಧ್ಯಮಗಳ ವಿಜಿ ಬೋರ್ಡ್ಗಳ ಮುಖಾಂತರ ಅಲ್ಲ, ತಂತ್ರಜ್ಞಾನದ ಮೂಲಕ. ತಂತ್ರಜ್ಞಾನದ ಮೂಲಕ ಯಾರಾದರೂ ನಿಮ್ಮ ಪ್ರೀತಿ ಪಾತ್ರರು ಮೃತರಾಗಿರೋರು ನಿಮ್ಮ ಮುಂದೆ ಬಂದು ಕೂತರೆ ನಿಮಗೆ ಹೇಗನ್ಸುತ್ತೆ? ಇಂದಿನ ಡಿಜಿಟಲ್ ಯುಗದ AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಬಗ್ಗೆ ನಿಮಗೆ ಗೊತ್ತೇ ಇದೆ. ಈ ಕೃತಕ ಬುದ್ಧಿಮತ್ತೆಯ ಮುಖಾಂತರ ಇದೀಗ ಸತ್ತವರು ಮತ್ತೆ ಮೇಲೆದ್ದು ಬರ್ತಾ ಇದ್ದಾರೆ. ರಿಯಲ್ ಟೈಮ್ನಲ್ಲಿ ಅಂದರೆ ನಿಜ ವೇಳೆಯಲ್ಲಿ ಅವರು ನಿಮ್ಮ ಜೊತೆ ಕೂತು ಮಾತುಕತೆ ಕೂಡ ನಡೆಸ್ತಾರೆ. ಅಂದರೆ ನಿಜ ಜೀವನದಲ್ಲಿ ಅವರು ನಿಮ್ಮ ಜೊತೆ ಹೇಗೆ ಮಾತಾಡ್ತಿದ್ರೋ ಹಾಗೇನೇ ಮಾತಾಡ್ತಾರೆ. ಇದನ್ನು ghost bots, death bots, grief bots, generative ghost ಅಂತೆಲ್ಲ ಕರೀಲಾಗ್ತಾ ಇದೆ. 2023ರಲ್ಲಿ ತೈವಾನಿನ ಮನೋರಂಜಕ ಟಿನೋ ಬಾವ್ ತೀರಿಕೊಂಡಿದ್ದವರ 22 ವಯಸ್ಸಿನ ಮಗಳು ಬಾವ್ ರೋಂಗ್ ಮತ್ತೆ ಜೀವ ತಳೆದು ಡ್ಯಾನ್ಸ್ ಮಾಡುವ ವಿಡಿಯೋವನ್ನು ಫೇಸ್ಬುಕ್ನಲ್ಲಿ ಹಾಕಿದ್ದರು. ಮಗಳು ನೃತ್ಯ ಮಾಡೋದಷ್ಟೇ ಅಲ್ಲ, ವೀಕ್ಷಕರ ಜೊತೆ ನಿಜ ವೇಳೆಯಲ್ಲಿ ಸಂವಾದ ಕೂಡ ನಡೆಸಿದ್ದಳು. ಅಂದರೆ ಆಕೆ ಬದುಕಿದ್ದಾಗ ಹೇಗೆ ಸಂವಾದ ನಡೆಸ್ತಾ ಇದ್ಲೋ ಹಾಗೆ ಸಂವಾದ ನಡೆಸಿದ್ಲು. ಈ ಗೋಸ್ಟ್ ಬಾಟ್ಗಳು ಈ ರೀತಿ ಸಂವಾದ ನಡೆಸೋಕ್ಕೆ ಕಾರಣ ಇವುಗಳನ್ನು ಚಾಟ್ GPT ಅಂತ ಚಾಟ್ ಬಾಟ್ಗಳನ್ನು ಸೃಷ್ಟಿ ಮಾಡಿದಂತೆ ಸೃಷ್ಟಿ ಮಾಡಲಾಗಿದೆ. ಮೃತರಾದವರ ಫೋಟೋಗಳು, ವಿಡಿಯೋಗಳು, ಇಮೇಲ್ಗಳು, ಇತರ ವೈಯಕ್ತಿಕ ಮಾಹಿತಿಗಳನ್ನು ಬಳಸಿಕೊಂಡು ಹಾಗೂ ಡೀಪ್ ಫೇಕ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಈ ಗೋಸ್ಟ್ ಬಾಟ್ಗಳು ಜನ್ಮ ತಾಳ್ತಾ ಇದ್ದಾವೆ. ಆದರೆ ಈ ಗೋಸ್ಟ್ ಬಾಟ್ಗಳು ಜನಪ್ರಿಯವಾಗುವ ಬದಲು ಹೆದರಿಕೆಯ, ಗಾಬರಿಯ ಅನುಭವ ನೀಡ್ತಾ ಇದ್ದಾವೆ. ಕೆಲವರಿಗೆ ಇದು ವಿಲಕ್ಷಣ ಅಂತ ಕೂಡ ಅನ್ನಿಸ್ತಾ ಇದೆ. ಈಗ ಚಾಟ್ ಬಾಟ್ಗಳು ಮಾಡುತ್ತಿರುವಂತೆಯೇ ಈ ಗೋಸ್ಟ್ ಬಾಟ್ಗಳು ಕೂಡ ತಪ್ಪು ಮಾಹಿತಿ ಕೊಡ್ತವೆ. ಜೀವಂತ ಇರುವಾಗ ಆದ ಕಹಿ ಅನುಭವವನ್ನು ಮತ್ತೆ ಕೆದಕಿ ಅದರ ಬಗ್ಗೆ ಉಲ್ಲೇಖಿಸಿ ಕುಟುಂಬಸ್ಥರನ್ನು ಮುಜುಗರಕ್ಕೆ ಸಿಲುಕಿಸ್ತವೆ ಹಾಗೂ ಅವರ ಮನಸ್ಸಿಗೆ ನೋವನ್ನು ಕೂಡ ಉಂಟು ಮಾಡ್ತಾ ಇದ್ದಾವೆ. ಮೃತರಾದವರ ತಂದೆ ಗೋಸ್ಟ್ ಬಾಟ್ ಮೂಲಕ ಕುಟುಂಬಸ್ಥರಿಗೆ ನಾನು ಜೀವಂತ ಇರುವಾಗ ನೀವು ನನ್ನನ್ನು ಪ್ರೀತಿಸಲಿಲ್ಲ, ನಿರ್ಲಕ್ಷ್ಯ ಮಾಡಿದಿರಿ ಅಂತ ಹೇಳಿದರೆ ಕುಟುಂಬಸ್ಥರಿಗೆ ಹೇಗನ್ಸುತ್ತೆ? ಅವರ ಮನಸ್ಸಿನ ಮೇಲೆ ಇದು ಯಾವ ರೀತಿಯ ಪರಿಣಾಮ ಬೀರುತ್ತೆ? ಕೆಲವರಿಗೆ ಗೋಸ್ಟ್ ಬಾಟ್ಗಳ ಜೊತೆ ಮಾತನಾಡೋದು ಗೀಳು ಕೂಡ ಆಗ್ತಾ ಇದೆ. ಇದರಿಂದಾಗಿ ಅವರ ಸ್ವಭಾವ, ದಿನಚರಿಯಲ್ಲಿ ಬದಲಾವಣೆಯಾಗಿ ಮಾನಸಿಕವಾಗಿ ಅಸ್ವಸ್ಥರು ಕೂಡ ಆಗ್ತಾ ಇದ್ದಾರೆ. ಈ ಗೋಸ್ಟ್ ಬಾಟ್ಗಳಿಂದಾಗಿ ಶೋಕಾಚರಣೆಯ ರೀತಿಯೇ ಬದಲಾಗ್ತಿದೆ. ಮೃತರ ಕುಟುಂಬಸ್ಥರು ಸಾಂಪ್ರದಾಯಿಕ ಶೋಕಾಚರಣೆಯ ಬದಲು ಮೃತರ ಗೋಸ್ಟ್ ಬಾಟ್ಗಳ ಜೊತೆಗೆ ಸಂಭಾಷಣೆಯಲ್ಲಿ ತೊಡಗಿಕೊಂಡು ಮೃತರ ಮತ್ತು ಕುಟುಂಬಸ್ಥರ ನಡುವಿನ ಸಂಬಂಧಗಳೇ ಬದಲಾಗ್ತಾ ಇದ್ದಾವೆ. ಇದಲ್ಲದೆ ಗೋಸ್ಟ್ ಬಾಟ್ಗಳು ನೈತಿಕ ಪ್ರಶ್ನೆಗಳನ್ನು ಕೂಡ ಎತ್ತಾ ಇದ್ದಾವೆ.
ಮರಣ ಕೂಡ ವ್ಯಾಪಾರೀಕರಣಗೊಳ್ಳೋದು ಆರೋಗ್ಯಕಾರಿ ಬೆಳವಣಿಗೆಯಲ್ಲ. ಸಂಬಂಧಗಳು ಮರಣಾನಂತರ ವ್ಯಾಪಾರದ ಸರಕಾಗೋದು ಒಳ್ಳೆಯದಲ್ಲ, ಅಪಾಯಕಾರಿ ಅಂತ ಮನಃಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಅಗಲುವಿಕೆಯ ದುಃಖವನ್ನು ಶಮನ ಮಾಡಿಕೊಳ್ಳಲು ಗೋಸ್ಟ್ ಬಾಟ್ಗಳ ಮೊರೆ ಹೋಗೋ ಬದಲು ಸಾಂಪ್ರದಾಯಿಕವಾಗಿ ಸಹಜ ರೀತಿಯಲ್ಲಿ ಮೃತರನ್ನು ಸ್ಮರಿಸಿಕೊಳ್ಳೋದು ಮೇಲು ಅಂತ ಮನಃಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಯಾರಾದರೂ ಮೃತರಾದ ನಂತರ ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳ ಮೂಲಕ ಅವರನ್ನು ನೆನೆಸಿಕೊಳ್ಳುವುದು ಉತ್ತಮ ಅಂತ ಅವರ ಅನಿಸಿಕೆ.